ಮೋದಿ ಅವರ ದೋಸ್ತಿಯಿಂದ ಇಪ್ಪತ್ತೈದು ಪರ್ಸೆಂಟ್ ಏನು ಟ್ಯಾರಿಫ್ ಚಾರ್ಜ್ ಮಾಡ್ತಾ ಇತ್ತು ಯು ಎಸ್ ಇಂಡಿಯನ್ ಎಕ್ಸ್ಪೋರ್ಟ್ಸ್ ಮೇಲೆ, ಅದನ್ನ ಹದಿನೆಂಟು ಪರ್ಸೆಂಟ್ ಗೆ ಇಳಿಸಿದರೆ, ಫೋನ್ ಮಾಡಿ ಹೇಳಿದ್ದಾರೆ ಅಂತ ಹೇಳಿ ಪ್ರೊಪಗ್ಯಾಂಡ ಶುರುವಾಗಿದೆ. ಈ ಪ್ರೊಪಗ್ಯಾಂಡ ಯಾವ ಮಟ್ಟಕ್ಕೆ ಹೋಗುತ್ತಂದ್ರೆ ಬಿಜೆಪಿ ಅವರು, ಆರ್ ಎಸ್ ಎಸ್ ಅವರು, ಕೆಲವು ಗೋಧಿ ಮಾಧ್ಯಮದವರು ಎಲ್ಲರೂ ಈ ಪ್ರೊಪಗ್ಯಾಂಡನ ತುಂಬಾ ದೊಡ್ಡದಾಗಿ ಇರುವಂತಹ ಏನು ರಿಯಲ್ ಇಶ್ಯೂ ಇದೆ ಅದನ್ನ ಮುಚ್ಚಾಕೋದಕ್ಕೆ ಈ ಪ್ರೊಪಗ್ಯಾಂಡನ ಶುರು ಮಾಡ್ಕೊಂಡಿದ್ದಾರೆ. ಜೊತೆಗೆ ಎನ್ ಡಿ ಎ ಸರ್ಕಾರದ ಎಂಪಿಗಳು ಈ ಒಂದು ಟ್ಯಾರಿಫ್ ಕಡಿಮೆ ಆಯ್ತು ಅನ್ನೋ ಒಂದು ವಿಚಾರವಿಟ್ಕೊಂಡು ಮೋದಿ ಅವರಿಗೆ ಸನ್ಮಾನವನ್ನು ನಿನ್ನೆ ಮಾಡಿದ್ದಾರೆ. ಮುಖ್ಯವಾಗಿ ಏನಿದು ಇಶ್ಯೂ, ರಿಯಲ್ ಪಾಯಿಂಟ್ ಏನು, ಇದರಲ್ಲಿ ರಿಯಲ್ ಇಶ್ಯೂಸ್ ಏನು ಅಂತ ಇವತ್ತು ಡೆಕ್ಕನ್ ನಲ್ಲಿ ಅದ್ಭುತವಾದಂತಹ ಒಂದು ಕವರೇಜ್ ನ ಕೊಟ್ಟಿದ್ದಾರೆ. ಇನ್ ಡೀಟೇಲ್ ಯಾವ ತರ ಇದು ನಮ್ಮ ಏನು ಫಾರ್ಮರ್ಸ್ಗೆ ಅನಾನುಕೂಲ ಆಗುತ್ತೆ ಅಂತ ಹೇಳಿ ಒಂದು ಡೀಟೇಲ್ ರಿಪೋರ್ಟ್ ಮಾಡಿದ್ದಾರೆ. ಮತ್ತೆ ನಿನ್ನೆ ಟಿವಿ ನೈನ್ ಕನ್ನಡದವರು ಒಂದು ಸೆಗ್ಮೆಂಟ್ ಮಾಡಿದ್ರು ನಿನ್ನೆ ರಾತ್ರಿ. ಆ ಸೆಗ್ಮೆಂಟ್ ನಲ್ಲೂ ಅಷ್ಟೇ ಯಾವ ತರ ಈ ಒಂದು ಡೀಲು ರೈತರಿಗೆ ಯಾವ ತರ ಅನಾನುಕೂಲ ಆಗುತ್ತೆ, ಡೈರಿ ಇಂಡಸ್ಟ್ರೀಸ್ಗೆ ಎಸ್ಪೆಷಲಿ ನಾವ್ ಏನ್ ಇಂಪೋರ್ಟ್ ಮಾಡ್ತಾ ಇದೀವೋ ಯು ಎಸ್ ಇಂದ, ಯಾವ ತರ ಇದು ಯು ಎಸ್ ಇಂದ ಇಂಪೋರ್ಟ್ ಆಗೋದು ಡಂಪಿಂಗ್ ಆಗುವಂತ ನಿಟ್ಟಿನಲ್ಲಿ ಹೋಗುತ್ತೆ ಅಂತ ಹೇಳಿ ಒಂದು ಸೆಗ್ಮೆಂಟ್ ನ ಬಹಳ ಸೂಕ್ಷ್ಮವಾಗಿ ಒಂದು ರಿಪೋರ್ಟ್ ನ ಮಾಡಿದ್ರು. I was very surprise, ಯಾಕಂದ್ರೆ ವೆರಿ ರೇರ್ ಆಗಿ ಆತರ ಒಂದು ರಿಪೋರ್ಟಿಂಗ್ ಆಗೋದು. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ ಮೋದಿಯವರ ಹತ್ರ ಟ್ರಂಪ್ ಅವರು ಮಾತಾಡಿದ ನಂತರ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಬರುತ್ತೆ. ಏನ್ ಸೋಷಿಯಲ್ ಮೀಡಿಯಾ ಪೋಸ್ಟ್ ಅಂದ್ರೆ ವೈಟ್ ಹೌಸ್ ಇಂದ ಹಾಕಿರುವಂತಹ post, social media post. It was an honour to speak with Prime Minister Modi of India this morning. He agreed to stop buying Russian oil and to buy much more from United Nations and potentially Venezuela. ಅಂದ್ರೆ ಈ ಒಂದು ಟ್ಯಾರಿಫ್ ಡೀಲ್ ಏನಿದೆ, ರಷ್ಯಾದಿಂದ ಆಯಿಲ್ ಬೈ ಮಾಡಬಾರ್ದು, ಎಲ್ಲ ಆಯಿಲ್ ಅಮೆರಿಕ ಮತ್ತೆ ವೆನೆಜುವೆಲಾ ಇಂದ ಬೈ ಮಾಡಬೇಕು ಅನ್ನೋದು ಅನ್ನೋ ಒಂದು ಸೂಕ್ಷ್ಮತೆಯನ್ನ ಈ ಡೀಲ್ ನಲ್ಲಿ ವಿವರಿಸಿದ್ದಾರೆ. ಅಂದ್ರೆ ನಮ್ಮ ದೇಶದ, ಭಾರತ ದೇಶದ ಎಕನಾಮಿಕ್ಸ್, ಟ್ರೇಡ್ ಏನು ರಿಲೇಶನ್ಶಿಪ್ ಇದೆ ಬೇರೆ ಬೇರೆ ದೇಶಗಳ ಜೊತೆ, ಅದನ್ನ ಪ್ರಧಾನಮಂತ್ರಿಗಳಾದಂತ ಮೋದಿ ಅವರು ಡಿಸೈಡ್ ಮಾಡ್ತಾ ಇಲ್ಲ, ಅಥವಾ ಒಂದು ಪ್ರಧಾನಮಂತ್ರಿ ಡಿಸೈಡ್ ಮಾಡೋದಿಲ್ಲ, ಅದನ್ನ ಯು ಎಸ್ ನ ಪ್ರೆಸಿಡೆಂಟ್ ಆದಂತ ಟ್ರಂಪ್ ಅವರು ಡಿಸೈಡ್ ಮಾಡ್ತಾರೆ ಅಂತ ಒಂದು ಕ್ಲಿಯರ್ ಸೂಚನೆ ಸಿಕ್ತು. ಸೊ ರಷ್ಯಾದ ಒಂದು ನಮ್ಮ ರಿಲೇಶನ್ಶಿಪ್ ಏನಿದೆ ಅದನ್ನ ಆ ಒಂದು ಟೈಸ್ ನ ಕಟ್ ಮಾಡಿ ಯು ಎಸ್ನ ಜೊತೆ ಒಂದು ಟೈಸ್ ನ ಎಕ್ಸ್ಟೆಂಡ್ ಮಾಡೋದಕ್ಕೆ ಈ ಒಂದು ಡೀಲು. ಅಂದ್ರೆ ಎಲ್ಲೋ ಒಂದು ಕಡೆ ನಾವು ಏನು ನಾನ್ ಅಲೈನ್ಡ್ ಮೂವ್ಮೆಂಟ್ ನಲ್ಲಿ ಇದ್ದಂತ ದೇಶ ಇವತ್ತು ಒಂದು ಒಂದು ಕಡೆ ಒಂದೇ ಒಂದು ಪವರ್ ಸೆಂಟರ್ ಕಡೆ ಹೋಗಿ ಅವರ ಹೇಳಿದ್ನ ಕೇಳುವಂತಹ ಒಂದು ಪರಿಸ್ಥಿತಿಗೆ ಇವತ್ತು ಮೋದಿ ಅವರು ನಮ್ಮ ದೇಶವನ್ನು ಸೆಲ್ ಔಟ್ ಮಾಡಿದ್ದಾರೆ. ಈ ಪೋಸ್ಟ್ ಮಾಡಿದ ನಂತರ ಅಲ್ಲಿನ ಒಂದು ಸೆಕ್ರೆಟರಿ ಬ್ರುಕ್ ರೋಲಿನ್ಸ್ ಅವರು ಇದೇ ಪೋಸ್ಟ್ ನ ರೀಪೋಸ್ಟ್ ಮಾಡಿ ಒಂದಷ್ಟು ಅಂಶಗಳನ್ನ ಮೆನ್ಷನ್ ಮಾಡ್ತಾರೆ. Thank you POTUS, POTUS ಅಂದ್ರೆ ಟ್ರಂಪ್ ಅವರು, for once again delivering for American farmers. The new India U S deal will export more American farm products to Indian massive market, lifting prices and pumping in cash into rural America.
In twenty twenty four American agriculture trade deficit with India was one point three billion. Indian growing population is an important market for American agricultural products, and today's deal will go a long way to reduce this deficit. The Americans' first victory on top of dozens of deals to come. Farmers win, U S India trade, rural America. ಈ ಒಂದು ಪೋಸ್ಟ್ ನ ಅಲ್ಲಿನ ಒಂದು ಸೆಕ್ರೆಟರಿ ಯಾರು ಗವರ್ಮೆಂಟ್ ಜೊತೆ ಇರ್ತಾರೆ ಅವರು ಪೋಸ್ಟ್ ಮಾಡಿದ್ದಾರೆ. ಅಂದ್ರೆ ಅರ್ಥ ಇಷ್ಟೇ, ಅಲ್ಲಿ ನಮ್ಮ ದೇಶಕ್ಕೆ ನಾವು ಏನ್ ಇಂಪೋರ್ಟ್ ಮಾಡ್ಕೊಂತೀವೋ ಅದ್ರ ಮೇಲೆ ಯಾವ ಟ್ಯಾರಿಫ್ಸ್ ಅಮೆರಿಕಾದವರು ಪೇ ಮಾಡೋದಿಲ್ಲ. ಅದೇ ನಾವು ಎಕ್ಸ್ಪೋರ್ಟ್ ಮಾಡುವಂತಹ ಪ್ರಾಡಕ್ಟ್ಸ್ ಏನಿದೆ ಅದ್ರ ಮೇಲೆ ನಾವು ಏಯ್ಟೀನ್ ಪರ್ಸೆಂಟ್ ಪೇ ಮಾಡಬೇಕು ಅಂತ ಕ್ಲಿಯರ್ ಕ್ಲಿಯರ್ ಕಟ್ ಆಗಿ ಈ ಒಂದು ಪೋಸ್ಟ್ಗಳಲ್ಲಿ ಗೊತ್ತಾಗುತ್ತೆ. ಮತ್ತು ಇವತ್ತಿನ ಒಂದು ಪೇಪರ್ಸ್ ನಲ್ಲಿ ಕೆಲವಷ್ಟು ವಿಚಾರಗಳನ್ನ ಹೇಳಿದ್ದಾರೆ. So very clear, India will pay eighteen percent tariff, U S will pay zero percent tariff. ಮತ್ತೆ India commits five hundred billion U S dollars for trade. ಅಂದ್ರೆ ಎಷ್ಟು ಸೆಲ್ಔಟ್ ಮಾಡಿದ್ದಾರೆ ಮೋದಿಯವರು ಅಂದ್ರೆ, ಒಂದು ಕಡೆ ಅಲ್ಲಿಂದ ಇಂಪೋರ್ಟ್ ಮಾಡುವಂತ goods including dairy products, including agriculture products ಯಾವ ತರ ನಮ್ಮ ರೈತರ ಮೇಲೆ ಹೊಡೆತ ಬೀಳುತ್ತೆ, ಯಾವ ತರ ಆ ಒಂದು ಪ್ರಾಡಕ್ಟ್ಸ್ ನಮ್ಮ ದೇಶದಲ್ಲಿ ಸೆಲ್ ಆಗುತ್ತೆ, ನಮ್ಮ ದೇಶದಲ್ಲಿ ರೈತರಿಗೆ ಯಾವ ತರ ಅನುಕೂಲ ಆಗುತ್ತೆ, ಅವ್ರ ಪ್ರಾಡಕ್ಟ್ಸ್ಗೆ ಅವ್ರು ಪ್ರೊಡ್ಯೂಸ್ ಮಾಡುವಂತಹ ವೆಜಿಟೇಬಲ್ಸ್ ಆಗಿರೋದು, ಫ್ರೂಟ್ಸ್ ಆಗಿರ್ಬೋದು, ಅದಕ್ಕೆ ಯಾವ ಯಾವ ತರ ಒಂದು ಬೆಲೆನೂ ಸಿಗೋದಿಲ್ಲ ಅನ್ನೋದನ್ನ ಈ ಒಂದು ಡೀಲ್ ನಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಇದು ಬರೀ ರೈತ ವಿರೋಧಿ ಅಲ್ಲ, ಇದು ಒಂದು ದೇಶ ವಿರೋಧವಾದಂತಹ ಒಂದು ಡೀಲ್ ಅಂತೂ ಖಂಡಿತವಾಗಿ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಡೀಲ್ ನ ಯಾಕೆ ಮಾಡಿದ್ರು ಮೋದಿ ಅವರು, ಇಂತಹ ಒಂದು ಬ್ರೂಟಲಿ ಬ್ಯಾಡ್ ಡೀಲ್ ನ ಯಾಕೆ ಮೋದಿ ಅವರು ಮಾಡಿದ್ರು? ಇದೇನು ಎಪ್ಸ್ಟೀನ್ ಫೈಲ್ ವಿಚಾರದಲ್ಲಿ ತಮ್ಮನ್ನು ತಾವು ಸೇವ್ ಮಾಡ್ಕೊಳೋದಕ್ಕೆ ಮಾಡಿದ್ರ, ಅಥವಾ ಯಾವ ಬೇಸಿಸ್ ಮೇಲೆ ಇಂತಹ ಒಂದು ಬೇಸಿಕ್ ಏನೋ ಸ್ಟ್ರಕ್ಚರ್ ಇಲ್ಲದೆ ಇರುವಂತಹ ಡೀಲ್, ಯಾವ್ದು ನಮ್ಮ ದೇಶದ ಪರವಾಗಿ ಇಲ್ಲದೆ ಇರುವಂತಹ ಡೀಲ್ ನ ಯಾಕೆ ಮಾಡಿದ್ರು? ಮತ್ತೆ ಯು ಎಸ್ ಜೊತೆಗೆ ಇಷ್ಟೊಂದು ಬಾಂಧವ್ಯ ಇಟ್ಕೊಂಡು ಬೇರೆ ಬೇರೆ ದೇಶಗಳ ಜೊತೆಗೆ why are we ಏನೋ distancing our self from other countries ಅನ್ನುವಂತ ಪ್ರಶ್ನೆಗಳನ್ನ ಇವತ್ತು ಜನಾನು ಕೇಳಬೇಕಾಗತ್ತೆ, ಮಾಧ್ಯಮದವರು ಕೇಳಬೇಕಾಗತ್ತೆ, ಪಾರ್ಲಿಮೆಂಟ್ ಮತ್ತೆ ಅಸೆಂಬ್ಲಿನಲ್ಲೂ ಈ ಒಂದು ಚರ್ಚೆ ನಡಿಬೇಕಾಗತ್ತೆ. ಬಹಳ ಸೂಕ್ಷ್ಮವಾದಂತಹ ವಿಚಾರ. This will impact Indian farmers, Indian dairy products, Indian you know Indian industries ಎಲ್ಲದರ ಮೇಲೂ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ಒಂದ್ಸರಿ ಒಂದು dumping nature five hundred billion dollars ಅಂತ ಒಂದ್ಸರಿ ಡಿಸೈಡ್ ಆಗ್ಬಿಟ್ರೆ, ಆ ಒಂದು ಡೀಲ್ಗೆ ಸೈನ್ ಮಾಡ್ಬಿಟ್ರೆ ಎಷ್ಟು ಇಂಡಸ್ಟ್ರೀಸ್ಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ನಾವಿವತ್ತು ಯೋಚನೆ ಮಾಡ್ಬೇಕಾಗುತ್ತೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಕೆಲಸ ಮಾಡಲು ಆ್ಯಂಕರ್ ಹಾಗೂ ವಿಡಿಯೋ ಎಡಿಟರ್ಸ್ ಬೇಕಾಗಿದ್ದಾರೆ. ಆಸಕ್ತಿಯುಳ್ಳವರು ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ. ಎಂಟು ಸೊನ್ನೆ ಏಳು ಮೂರು ಐದು ಒಂದು ಆರು ಸೊನ್ನೆ ಐದು ಐದು.